ಮಕ್ಕಳಿಗೆ ಬೈದ್ರ ಬಂದು ಬಡಿಯು ಮಕ್ಕಳು ತುಂಬ್ಯಾರ. ನಾನು ನಿನ್ನ ಹಡದಿನಪ್ಪ, 9 ತಿಂಗಳ ಹೊಟ್ಟೆಯಾಗ ಇಟ್ಕೊಂಡೀನಿ, ನಿನ್ನ ಬಡಿಯಾಕ ನನಗೆ ಅಧಿಕಾರದ, ನಿನಗೆ ಹೇಳಾಕ ನನಗೆ ಅಧಿಕಾರದ ಅಂದ್ರೆ ಹುಡುಗ ಭಾಳ ಬೆರಿಕಿದ್ದಂತವ. ಹಂಗಾರ 9 ತಿಂಗಳ ಇಟ್ಕೊಂಡು ಹೊಟ್ಟೆಯಾಗ ಅಂದ್ರೆ ಬಾಡಿಗೆ ಕೇಳಿಬಿಡು, ಕೊಟ್ಟು ಬಿಡ್ತೀನಿ, ನನಗೆ ನಿನಗೆ ಅಧಿಕಾರ ಮುಗೀತು ಅಂದಂತ. ಅವನು ಹೊಟ್ಟೆ ಅಂದ್ರೆ ಬಾಡಿಗೆ ಮನೆ ಅಂತ ತಿಳ್ಕೊಂಡ ನೋಡು. ಮಕ್ಕಳು ನಿನಗೆ 9 ತಿಂಗಳ ಬಾಡಿಗೆ ಕೊಟ್ಟು ಬಿಡ್ತೀನಿ, ನನಗೆ ನಿನಗೆ ಸಂಬಂಧ ಇಲ್ಲ ಅಂತ ಮಗನ ಅಂತಾನಂದ್ರೆ, ಪೇಷಂಟ್ ಆರಾಮಾಗಬೇಕಾಗಿತ್ತಂದ್ರೆ ಆಪರೇಷನ್ ಆಗುವಾಗ ತ್ರಾಸ ಆಗುದೇನೆ. ಏನು ಖುಷಿ ಆಕೈತಿ ಆಪರೇಷನ್ ಆಗುವಾಗ? ಒಂದ್ಗೇನು ಹೊಟ್ಟೆ ಹರಿದ್ರಪ್ಪ ಖುಷಿ ಆಗ್ತದೇನು? ತ್ರಾಸ ಆಗ್ತದೆ. ಸೋಮು ಚೂರಿಯವರ ಸಾನ್ನಿಧ್ಯದಲ್ಲಿ, ನೇತೃತ್ವದಲ್ಲಿ ಜನನಾಯಕ ಕನ್ನಡ ಪತ್ರಿಕೆಯ 14ನೇ ವಾರ್ಷಿಕೋತ್ಸವ ಬಹು ಸುಂದರವಾದಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಸಮಸ್ತರಲ್ಲಿ, ಕ್ಷೇತ್ರದ ಅಧಿದೇವತೆಯಲ್ಲಿ, ಬುದ್ಧ ಬಸವಣ್ಣ ಅಂಬೇಡ್ಕರರಲ್ಲಿ ಸಮ್ಮಿಳಿತ ಸಮಸ್ತ ಮಹಾನುಭಾವರಲ್ಲಿ ತಮ್ಮೆಲ್ಲರಲ್ಲಿ ವಂದನೆಗಳನ್ನು ಹೇಳಿ, ಇದು ಪರ್ಯಂತರವಾಗಿ ಪತ್ರಿಕಾ ಮಾಧ್ಯಮ ಕಾರ್ಯ ಎಷ್ಟೊಂದು ಕಠಿಣವಾದ ಹೆಜ್ಜೆ ಅಂತಕ್ಕಂಥ ಮಾತನ್ನು ಹೇಳ್ಕೊಂತ ಬಂದರು. ಬಸವಣ್ಣವರು 12ನೇ ಶತಮಾನದೊಳಗೊಂದು ಮಾತು ಹೇಳಿದರು, ಏರಿ ನೀರುಂಬಡೆ ಬೇಲಿ ಹೊಲವ ಮೈವಡೆ, ತಾಯಿಯ ಮೊಲೆ ಹಾಲು ನಂಜಾಗಿ ಕೊಲುವಡೆ, ಇನ್ನಾರಿಗೆ ದೂರುವೇ ಕೂಡಲ ಸಂಗಮ ದೇವ. ಇದರ ಅರ್ಥ ಏನು ಅಂದರೆ, ಒಬ್ಬ ರೈತ ಹೊಲದಾಗ ಹೊಲಕ್ಕೆ ನೀರು ಹಾಸಾಕ ಒಂಡಿ ಮಾಡಿ ನೀರು ನಿಂದಿರಿಸ್ತಾನ. ಅದಕ್ಕೆ ಕೆರೆ ಅಂತೀರಲ್ಲ. ಅವ ಸಂಚನ ನೀರು ಇದಕ್ಕೆ ಸ್ಟಾಕ್ ಆಗಲಿ ಮುಂಜಾನೆ ಹೊಲಕ್ಕೆ ಬಿಡಬೇಕು ಅನ್ಕೊಡ್ದನ ಆ ಒಂಡಿನೇ ನೀರು ಕುಡೋದ ಖಾಲಿ ಮಾಡಿಬಿಡ್ತಿತ್ತಂತ. ಹೊಲಕ್ಕೆ ಹಾಸೋದು ಯಾವಾಗ? ಇದು ದೃಷ್ಟಾಂತ ಬಸವಣ್ಣವರು. ಅವರು ಮಹಾಮಂತ್ರಿ ಬಸವಣ್ಣ. ಬಸವಣ್ಣನು ಮಂತ್ರಿ ಸ್ಥಾನದೊಳಗಿದ್ದುಕೊಂಡು ಜಗತ್ತನ್ನು ಸಂರಕ್ಷಣೆ ಮಾಡಿದ ಮಹಾನುಭಾವ.
ಪ್ರಜೆಗಳನ್ನು ಸಂರಕ್ಷಣೆ ಮಾಡಿದಂಥವನು, ಸತ್ಯ ಧರ್ಮ ನೀತಿ ಎಲ್ಲವನ್ನ ಉಪದೇಶ ಮಾಡಿ ಆಚರಣೆ ಮಾಡಿದಂಥ ಮಹಾಮಂತ್ರಿ. ಇವನಾರವ ಇವನಾರವ ಎಂದೆನಿಸದಿರಯ್ಯ. ಬಸವಣ್ಣ ಇವರು ಬ್ಯಾರೆ ಇವರು ಬ್ಯಾರೆ ಅನ್ಲಿಲ್ಲ, ನಮ್ಮ ಮನೆಯ ಮಹಾಮಗನೆಂದೆನಿಸ್, ಎಲ್ಲರೂ ನನ್ನ ಮಕ್ಕಳು, ಶಿವಾನುಭವದಲ್ಲಿ ಸಮ್ಮಿಲಿತರಾಗಿ ಎಲ್ಲರೂ ನಾವು ಒಂದು ಪರಮಾತ್ಮನ ಸಂತಾನ ಅಂತ ತಿಳ್ಕೊಂಡು ಉಪದೇಶ ಮಾಡಿದ ಬಸವಣ್ಣ ಒಂದು ಮಾತು ಹೇಳ್ತಾನೆ. ಬೇಲಿ ಹೊಲ ಮೈ ಒಡೆ. ಬೇಲಿ ಎದಕ್ಕೆ ಹಚ್ಚಿರ್ತಾರೆ? ಬೇಲಿ ಯಾಕೆ ಹಚ್ಚಿರ್ತಾರೆ? ಹೊಲದಾಗ ದನ ಹೋಗಬಾರ್ದು ಅಂತ ಬೇಲಿ ಹಚ್ಚಿರ್ತಾರೆ. ಆ ಬೇಲಿನೇ ಏನು ಮಾಡ್ತು ಅಂತಂದ್ರೆ ರಾತ್ರಿ ಎದ್ದು ಹೊಲ ಮೈಯಾಕತ್ತಂತ. ಹೊಲ ಉಳಿತೈತೇನು? ಪೀಕ್ ಉಳಿತದೇನೋ? ಇಲ್ಲ. ಇನ್ನೊಂದು ದೃಷ್ಟಾಂತ ಹೇಳ್ತಾ ಇದ್ದಾರೆ ಬಸವಣ್ಣವ್ರು. ತಾಯಿಯ ಮೊಲೆ ಹಾಲು ನಂಜಾಗಿ ಕೊಲುವಡೆ. ಮಗು ಜೋಪಾನ ಆಗ್ಬೇಕಾಗಿತ್ತಂದ್ರೆ ಅದೇನು ರೊಟ್ಟಿ ತಿಂತೈತೇನು, ಚಪಾತಿ ತಿಂತದೇನು? ಇಲ್ಲದ ಆಗ ಹುಟ್ಟಿದ್ದದು ಒಂದು ತಿಂಗಳ ಕೂಸ, ಅದು ಬದುಕಬೇಕಾಗಿತ್ತು ಅಂದ್ರೆ ತಾಯಿಯ ಎದೆ ಹಾಲಿನಿಂದ ಬದುಕುವಂತ ಮಗು ತಾಯಿಯ ಹಾಲಿನೊಳಗ ವಿಷ ಸಮ್ಮಿಶ್ರಣ ಆತು ಅಂದ್ರೆ, ವಿಷ ಬೆರೀತು ಅಂದ್ರೆ ಮಗು ಹೆಂಗ ಉಳಿಯಂಗಿಲ್ಲೋ. ಈ ಜಗತ್ತನ್ನೋದೊಂದು ಮಗ ಅದ. ಮರಾಠಿಯೊಳಗೆ ಹೇಳ್ತಾ ಇದ್ದಾರೆ ಜಗ್ ಎವಡೆ ಬಾಳ್ ಅಂತ. ಜಗತ್ತನ್ನೋದೊಂದು ಮಗ, ಈ ಮಗನನ್ನ ಸಂರಕ್ಷಣೆ ಮಾಡೋರು 4 ಜನ. ಈ ಜಗತ್ತನ್ನ ಸಂರಕ್ಷಣೆ ಮಾಡೋರು ಎಷ್ಟು ಮಂದಿ? 4 ಜನ. ಒಬ್ಬ ಮಹಾತ್ಮ, ಒಬ್ಬ ರಾಜಕಾರಣಿಗಳು, ಒಬ್ಬರು ನ್ಯಾಯಾಧೀಶರು, ಇನ್ನೊಬ್ಬರು ಪತ್ರಿಕಾ ಮಾಧ್ಯಮದವರು. ಈ 4 ಮಂದಿ ಜಗತ್ತನ್ನ ಸಂರಕ್ಷಣೆ ಮಾಡ್ಬೇಕು, ಹೌದಿಲ್ಲ? ಸಂರಕ್ಷಣೆ ಮಾಡೋ ಸಂದರ್ಭದೊಳಗ ಪತ್ರಿಕಾ ಮಾಧ್ಯಮದವರು ಪತ್ರಿಕೆಯನ್ನ ಬರುವಾಗ ಎಲ್ಲರ ಮುಜುಗುರಕ ಒಳಗಾದ್ರಂದ್ರೆ, ಎಲ್ಲರ ಬಿಡೆ ಕಾಯಕತ್ತಿದ್ರು ಅಂದ್ರೆ, ಇವರು ನಮ್ಮ ಮಂದಿದ ಹೆಂಗ ಹೊರಗೆ ಹಾಕೊಂಡ್ರಿ ಅಂದ್ರೆ ಪರಿಸ್ಥಿತಿ ಏನಾಕೈತಿ ಅಂದ್ರೆ ಕ್ಯಾನ್ಸರ್ ಗಂಟು ಒಳಗಿಟ್ಟ ಆಪರೇಷನ್ ಮಾಡಿದಂಗೆ ಆಗ್ತದೆ. ಗೊತ್ತಾಕತ್ತ ನಿಂಗಂದ್ರೆ? ನಮ್ಮ ವದಾನ ಹೊಟ್ಟಿ ಹೆಂಗ ಹೊರೋದು ಅಂದ್ರೆ ಗಂಟು ಹೊರಗೆ ತೆಗಿಯಕ ಆಗ್ತೈತೇನ್?
ಪೇಷಂಟ್ ಆರಾಮಾಗಬೇಕಾಗಿತ್ತಂದ್ರೆ ಆಪರೇಷನ್ ಆಗುವಾಗ ತ್ರಾಸ ಆಗುದೇನೆ. ಏನು ಖುಷಿ ಆಕೈತಿ ಆಪರೇಷನ್ ಆಗುವಾಗ? ಒಂದ್ಗೇನು ಹೊಟ್ಟೆ ಹರಿದ್ರಪ್ಪ ಖುಷಿ ಆಗ್ತದೇನು? ತ್ರಾಸ ಆಗ್ತದೆ. ಆ ಪೇಷಂಟ್ಗ ತ್ರಾಸ ಆಕೈತಿ ಅಂತ ಹೊಟ್ಟೆ ಹರಿದು ಬಿಟ್ರೆ ಇವ ಉಳಿಯಂಗಿಲ್ಲ. ಯಾರು ಪೇಷಂಟ್ ಉಳಿಯಂಗಿಲ್ಲ. ಹಾಗೂ ಕಠೋರ ಪರಿಸ್ಥಿತಿ ಬಂದಾಗೆ ಆದರೂ ಕೂಡ ಶಿಸ್ತಬದ್ಧವಾಗಿ ಧರ್ಮಯುತವಾಗಿ ಯದ್ಯದಾಚರತಿ ಶ್ರೇಷ್ಠಂ ತತ್ತದೇ ವಿತರೋ ಜನಾಃ ಸ್ವಯತ್ ಪ್ರಮಾಣಂ ಕುರುತೆ ಲೋಕಸ್ತದನುವರ್ತತೆ. ಈ ನಾಲ್ಕು ಮಂದಿ ಎಡದ್ರು ಅಂದ್ರೆ ಜಗತ್ತಿಗೆ ದೊಡ್ಡ ಹಾನಿ ಇದೆ. ಒಬ್ಬ ಮಹಾತ್ಮ ಎಡಿಬಾರ್ದು, ಒಬ್ಬ ರಾಜಕಾರಣಿ ಎಡಿಬಾರ್ದು, ಒಬ್ಬ ನ್ಯಾಯಾಧೀಶ ಎಡಿಬಾರ್ದು, ಒಬ್ಬ ಪತ್ರಕರ್ತ ಎಡಿಬಾರ್ದು. ಈ ಎಡದ್ರೆ ಏನಾಗ್ತದಂದ್ರೆ ಪೇಷಂಟ್ ಖಾಲಿ ಆಕೈತಿ ನೋಡಿ. ಹೆಂಗ ಗಂಟು ಒಳಗಿಟ್ಟು ಆಪರೇಷನ್ ಮಾಡಿದಂಗೆ. ನೋ ಏನೋ ಸ್ವಲ್ಪ ದಿನ ಆಗ್ತದ, ಜೀವದುದ್ದಕ್ಕೂ ಹೆಂಗ ವ್ಯಕ್ತಿ ಪೇಷಂಟ್ ಆರಾಮಾಗ್ತೈತೋ ಈ ನಾಲ್ಕು ಜನ ಕಠೋರವಾಗಿ ತಮ್ಮ ಕೆಲಸವನ್ನ ತಾವು ಮಾಡಿದ್ರೆ ಏನಾಗ್ತಾರ ಅಂತ ಕೇಳಿದ್ರೆ ಈ ಜಗತ್ತನ್ನತಕ್ಕಂಥ ಕೂಸು ಸಂರಕ್ಷಣೆ ಆಗ್ತದೆ. ಇದು ತನ್ನ ನ್ಯಾಯ ನೀತಿ ರೀತಿಯೊಳಗೆ ಉಳಿತದೆ. ಮುಜುಗುರು ಕಾಯ್ತು ಅಂತಂದ್ರೆ ಹೆಂಗ ನಂಜ ವೆರಸಿದ ಊಟದಂತೆ ಆಗುತ್ತದೆಯೋ ಹಾಗೆ ಈ ಕಾರ್ಯ ಏನೈತಲ್ಲ ಅಷ್ಟ ಕಠಿಣವಾದದ್ದು. ಇವತ್ತಿನ ದಿನಮಾನದಾಗ ಮಕ್ಕಳಿಗೆ ಬೈದ್ರೆ ಬಂದು ಬಡಿಯೋ ಮಕ್ಕಳು ತುಂಬ್ಯಾರ ಅದಾರಿಲ್ಲ. ಒಬ್ಬಾಕಿ ಅವ್ವ ಹುಡುಗಗೆ ಬಡಲ್ಲಂತ, ಮಗಗ ಬಡಲ್ಲಂತ. ಬಡದ ಮೇಲೆ ಅವು ಕೇಳಿದ ಹುಡುಗ, ಏನ್ವೇ ನಾನು ಇಟ್ಟು ದೊಡ್ಡವಾಗೀನಿ, 10-12 ವರ್ಷದ ಹುಡುಗದೀನಿ, ನಾನು ಬಂದು ಬಡದೆಲ್ಲ ನೀನು ಯಾಕ ಅಂದ್ಲು. ಅಲ್ಲೋ ನೀನು ಬಡಿಯಾಕ ನನಗೆ ಅಧಿಕಾರ ಐತಿ ಅಂದ್ಲವ್ರವ್ವ. ನನ್ನ ಬಡಾಕ ನಿನಗೇನು ಅಧಿಕಾರ ಅಂದ ಮಗ. ಅವು ಹೇಳ್ತಾಳೆ, ನಾನು ನಿನ್ನ ಹಡದಿನಪ್ಪ, 9 ತಿಂಗಳ ಹೊಟ್ಟೆಯಾಗ ಇಟ್ಕೊಂಡೀನಿ, ನಿನ್ನ ಬಡಿಯಾಕ ನನಗೆ ಅಧಿಕಾರ ಅದ, ನಿನಗೆ ಹೇಳಾಕ ನನಗೆ ಅಧಿಕಾರ ಅದ ಅಂದ್ರೆ ಹುಡುಗ ಭಾಳ ಬೆರಿಕಿದ್ದಂತವ. ಹಂಗಾರ 9 ತಿಂಗಳ ಇಟ್ಕೊಂಡು ಹೊಟ್ಟೆಯಾಗ ಅಂದ್ರೆ ಬಾಡಿಗೆ ಕೇಳಿಬಿಡು, ಕೊಟ್ಟು ಬಿಡ್ತೀನಿ, ನನಗೆ ನಿನಗೆ ಅಧಿಕಾರ ಮುಗೀತು ಅಂದಂತ. ಅವನು ಹೊಟ್ಟೆ ಅಂದ್ರೆ ಬಾಡಿಗೆ ಮನೆ ಅಂತ ತಿಳ್ಕೊಂಡ ನೋಡು. ಮಕ್ಕಳು ನಿನಗೆ 9 ತಿಂಗಳ ಬಾಡಿಗೆ ಕೊಟ್ಟು ಬಿಡ್ತೀನಿ, ನನಗೆ ನಿನಗೆ ಸಂಬಂಧ ಇಲ್ಲ ಅಂತ ಮಗನ ಅಂತಾನಂದ್ರೆ ಇನ್ನೊಬ್ಬರನ್ನ ಎತ್ತಿದ್ರೆ ಎತ್ತಿ ದಕ್ಕಿಸ್ಕೊಳ್ಳೋದು ಭಾಳ ಕಷ್ಟದ. ಇದ್ರೂ ಕೂಡ ನಾವು ಮಾಡೋ ಕರ್ಮವನ್ನು, ನಾವು ಮಾಡೋ ಕಾರ್ಯದಲ್ಲಿ ಸತ್ಯಮೇವ ಜಯತಿ ನ ಅನೃತಂ ಸತ್ಯೇನ ಪಂಥ ವಿತತೋ ದೇವಯಾನ ಮಾರ್ಗ ಏನಾ ಕ್ರಮಂತ್ರಶಯೋ ಹ್ಯಾಪ್ತ ಕಾಮಃ ಯತ್ರ ತತ್ ಸತ್ಯಸ್ಯ ಪರಮಂ ನಿದಾನಂ. ಸತ್ಯವಾದ ಮಾತಿಗೆ ತನ್ನದೇ ಆದಂಥ ಶಕ್ತಿ ಇರ್ತದ, ಸಾಮರ್ಥ್ಯ ಇರ್ತದ. ಸತ್ಯ ಯಾವಾಗನೂ ಎತ್ತಿ ಹಿಡಿತದ. ಸತ್ಯವಂತನು ಜಯಶಾಲಿ ಆಗ್ತಾ ಇದ್ದಾನ. ಯಾವ ನಮ್ಮ ಸೋಮು ಚೂರಿಯವರು ದಿಟ್ಟವಾಗಿ ಯಾವ ಪ್ರಸಂಗ ಬಂದರೂ ಕೂಡ ಹೆದರಲಾರದೆ ತನ್ನ ಕರ್ಮವನ್ನು ಭಗವತ್ ಸಮರ್ಪಣದಿಂದ ಕೆಲಸ ಮಾಡಿದ್ರೆ ಆ ಸತ್ಯ ಎಂದೂ ಕೈ ಹಿಡಿಯಂಗಿಲ್ಲ. ಅಂಥ ಶಕ್ತಿ ಮಾತೆ ದುರ್ಗಾದೇವಿ ಅವ್ರಿಗೆ ಕರುಣಿಸಲಿ ಅಂತ ಹಾರೈಸಿ ಎರಡು ವಾಕ್ಯಗಳನ್ನು ಮುಗಿಸ್ತಾ ಇದ್ದೇನೆ.